ನಮಸ್ಕಾರ. ಇವತ್ತಿನ ಎಪಿಸೋಡಲ್ಲಿ ಪ್ಯೂಬರ್ಟಿಗೆ ಬಂದಂಥ ಹೆಣ್ಮಕ್ಳಿಗೆ ಯಾವ ಥರ ಆಹಾರ ಕೊಡಬೇಕು ಮತ್ತು ಅವರಿಗೆ Skin Glow ಮತ್ತು ಓವರಾಲ್ ಹೆಲ್ತ್ಗೆ ಯಾವ ಥರ ಒಂದು ನಿಯಮಿತವಾಗಿ ಒಂದು ಆಹಾರವನ್ನು ತಗೋಬೋದು ಅಥವಾ ಯಾವ ಥರ ಜ್ಯೂಸ್ಗಳನ್ನ ತಗೊಳ್ತಾ ಹೋದರೆ ಅವ್ರ ಹೆಲ್ತ್ ಮತ್ತು ಅವ್ರ ಸ್ಕಿನ್ ಹೇಗೆ ಗ್ಲೋ ಕೊಡುತ್ತೆ ಅನ್ನೋದನ್ನ ಈ ಎಪಿಸೋಡಲ್ಲಿ ತಿಳ್ಕೊತಾ ಹೋಗೋಣ. ಇವಾಗ ನಾವು ನನ್ನ ಹಳೆ ಎಪಿಸೋಡ್ಗಳಲ್ಲಿ ನಾನು ಹೇಳಿದೆ, ಈ ಡ್ರೈ ಫ್ರೂಟ್ಸ್ ಲಡ್ಡು ಬಗ್ಗೆ ನಾನು ಹೇಳಿದ್ದೆ. ಸೊ ಈ ಒಂದು ಎಲ್ಲ ಒಂದು ಡ್ರೈ ಫ್ರೂಟ್ಸ್ನ ನಾವು ಸಣ್ಣದಾಗಿ ಕಟ್ ಮಾಡಿ ಅಥವಾ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಮತ್ತು ಇದ್ರ ಜೊತೆಗೆ ಎಲ್ಲ ಸೀಡ್ಸ್ ಬರುತ್ತೆ, ಅಂದರೆ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಮೆಲನ್ ಸೀಡ್ಸ್ ಆಗಿರ್ಬೋದು, ಫ್ಲ್ಯಾಕ್ಸ್ ಸೀಡ್, ಶಿಯಾ ಸೀಡ್, ಈ ಥರ ಎಲ್ಲ ಒಂದು ಸೀಡ್ಸ್ಗಳನ್ನ ಲೈಟಾಗಿ ನಾವು ಶಾಲೋ ಫ್ರೈ ಮಾಡಿ ಇದನ್ನು ನಾವು ಮಿಕ್ಸಿಲಿ ನಾವು ಒಂದು ಪುಡಿ ಥರ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾವು ಖರ್ಜೂರವನ್ನು ನೆನೆಸಿಟ್ಟು ಇದನ್ನು ಇದನ್ನು ಕೂಡ ನಾವು ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಈ ಒಂದು ಹುರಿದಿರೋವಂಥ ಒಂದು ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋವಂಥ ಒಂದು ಮಿಕ್ಸ್ಚರ್ಗೆ ಇದನ್ನು ಹಾಕಿ ನಾವು ಕಲಸಿ ಇದನ್ನು ಡೈಲಿ ಒಂದೊಂದು ಉಂಡೆಗಳನ್ನ ನಾವು ಈ ಪ್ಯೂಬರ್ಟಿಗೆ ಬಂದಂಥ ಹೆಣ್ಮಕ್ಳಿಗೆ ಕೊಡ್ತಾ ಹೋಗಬೇಕು. ಹಾಗೆ ಎ ಬಿ ಸಿ ಜ್ಯೂಸ್ ಅಂದರೆ ಆ್ಯಪಲ್ ಮತ್ತು ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸ್ ಅಥವಾ ಇದಕ್ಕೆ ಸ್ವಲ್ಪ ಆಮ್ಲ ಮತ್ತು ಜಿಂಜರ್ ಕೂಡ ನಾವು ಮಿಕ್ಸ್ ಮಾಡಿ ಈ ಒಂದು ಎ ಬಿ ಸಿ ಜ್ಯೂಸ್ನ ನಾವು ನಿಯಮಿತವಾಗಿ ಕೊಡ್ತಾ ಹೋದರೆ ಓವರಾಲ್ ನಮ್ಮ ಹೆಲ್ತ್ ಮತ್ತು ಸ್ಕಿನ್ ಕೂಡ ಒಳ್ಳೆ ಗ್ಲೋ ಬರ್ತಾ ಹೋಗುತ್ತೆ. ಈಗ ಹೆಣ್ಮಕ್ಳಲ್ಲಿ ಕೂಡ ಇವಾಗ ಮಕ್ಕಳೆಲ್ಲ ಬೇಗ ಆಟ ಆಡೋದ್ರಿಂದ ಅಥವಾ ಧೂಳಲ್ಲಿ ಹೋಗಿ ಬರೋದ್ರಿಂದ ಪೊಲ್ಯೂಷನ್ನಿಂದ ಈ ಮಕ್ಕಳ ತಲೆಯಲ್ಲಿ ತುಂಬ ಒಂದು Dandruff ಸಮಸ್ಯೆಗಳು ತುಂಬ ಹೆಚ್ಚಾಗಿ ಕಾಡ್ತಾ ಇದೆ. ಸೊ ಈ ಪ್ಯೂಬರ್ಟಿಗೆ ಬಂದಾಗ ಈ ಒಂದು ಹತ್ತರಿಂದ ಹದಿನೈದು ದಿನದಲ್ಲಿ ನಾವು ಏನನ್ನು ಮಾಡ್ಬೋದು, ಇದನ್ನು ಹೇಗೆ ತಡೆಗಟ್ಬೋದು ಅಂತ ನೋಡೋಣ. ಫಸ್ಟಾಗಿ ನೀಮ್ ನೀಮ್ ಮತ್ತು ತುಳಸಿನ ನಾವು ತಗೊಂಡು ಒಂದು ಹರಳೆಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಕೊಬ್ಬರೆಣ್ಣೆ ಈ ಇದರಲ್ಲಿ ಮೂರಲ್ಲಿ ಯಾವುದಾದ್ರೂ ಒಂದು ತಗೊಂಡು ಅಥವಾ ಮೂರನ್ನು ನಾವು ಮಿಕ್ಸ್ಚರ್ ಮಾಡಿ ಈ ಒಂದು ಎಲೆಗಳನ್ನ ಇದರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು ಬಂದ ಫಿಲ್ಟರ್ ಮಾಡಿ ಬಂದಂಥ ಎಣ್ಣೆನ ನಾವು ಮಕ್ಕಳ ತಲೆಗೆ ಚೆನ್ನಾಗಿ ಹಾಕಿ ಮಾಲಿಶ್ ಮಾಡಬೇಕಾಗತ್ತೆ. ಇದು Dandruff ಮಾತ್ರ ನಿಯಂತ್ರಿಸೋದಲ್ಲದೆ ತಲೆಯಲ್ಲಿ ಬರುವಂಥ ಹೇನು, ಅಂದರೆ ಇವಾಗ ಸ್ಕೂಲಲ್ಲಿ ಮಕ್ಕಳಿಗೆ ಬೇಗ ಒಬ್ಬರಿಂದ ಒಬ್ಬರ ತಲೆಗೆ ಹೇನು ಹರಡತ್ತೆ. ಸೊ ಈ ನೀಮ್ ಅಂದರೆ ಒಂದು ಏನು ಬೇವಿನ ಎಲೆನ ನಾವು ಯೂಸ್ ಮಾಡ್ತೀವಿ, ಇದನ್ನು ಯೂಸ್ ಮಾಡೋದ್ರಿಂದ ತಲೆಯಲ್ಲಿ ಹೇನು ಮತ್ತು Dandruff ಕೂಡ ಇದನ್ನು ತಡೆಗಟ್ಬೋದು. ಸೊ ಇದನ್ನು ನಾವು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವರಿಗೆ ಸೀಗೆಕಾಯಿ ಮತ್ತು ಅಳ ಅಂದರೆ ಅಂಟುವಳಕಾಯಿ ಇದನ್ನು ಯೂಸ್ ಮಾಡಿ, ಜೊತೆಗೆ ಆಮ್ಲ, ಇದಿಷ್ಟನ್ನು ನಾವು ಪೌಡ್ರ್ ರೂಪದಲ್ಲಿ ಯೂಸ್ ಮಾಡಿ ಇದನ್ನು ಪ್ರತಿ ಸಲ ನಾವು ಎಣ್ಣೆ ಹಚ್ಚಿದಾಗ ಇದನ್ನು ಹಚ್ತಾ ಬರಬೇಕು. ಅವಾಗ ತುಂಬ ಹೇರ್ ಕಂಡೀಷ್ನಂಗ್ ಆಗುತ್ತೆ. ಅಥವಾ ನನ್ನ ತು ಕೂದಲು ತುಂಬ ಒರಟಾಗ್ತಿದೆ ಅಂತ ಹೇಳೋರು ಇದಕ್ಕೆ ಸ್ವಲ್ಪ ಒಂದು ಹೈಬಿಸ್ಕಸ್ ಅಂದರೆ ಕೆಂಪು ದಾಸವಾಳದ ಪುಡಿನ ನಾವು ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಫ್ರೆಶ್ ಆಗಿ ನಂಗೆ ಕೆಂಪು ದಾಸವಾಳ ಸಿಗ್ತಾ ಇದೆ ಅಂತಂದರೆ ಆ ಒಂದು ನೀವೇನು ಸೀಗೆ ಪುಡಿನ ಕಲಿಸ್ತೀರಾ ಅದಕ್ಕೆ ಈ ಒಂದು ದಾಸವಾಳದ ಒಂದು ಚೆನ್ನಾಗಿರೋ ಪೇಸ್ಟ್ ಮಾಡಿಬಿಟ್ಟು ಆ ಸೀಗೆ ಪುಡಿ ಜೊತೆ ಕಲಸಿ ಕೂದಲಿಗೆ ಹಚ್ಚಿ ನಾವು ಸ್ನಾನ ಮಾಡಿಸೋದ್ರಿಂದ ಕೂದಲು ಒಳ್ಳೆ ಶೈನಿಂಗ್ ಆಗುತ್ತೆ, ತಿಕ್ಕಾಗತ್ತೆ, ಮತ್ತು ಹೇರ್ ತುಂಬ ಚೆನ್ನಾಗಿ ಬೆಳೆಯತ್ತೆ, ಸೊಂಪಾಗಿ ಬೆಳೆದು ದಟ್ಟವಾಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.